ಹೇ ಕಣ್ಮಣಿ, ನಾನು ಸ್ವಲ್ಪ ತುಂಟ ಹೌದು. ನಿನ್ನ ವಿಷಯ ಬಂದಾಗ ಅದ್ಯಾಕೋ ಗೊತ್ತಿಲ್ಲ, ನಿನ್ನ ಮುಂದೆ ಮಾತ್ರ ಎಲ್ಲವನ್ನು ಹೇಳಿಬಿಡುವ ಹಂಬಲ ಈ ನನ್ನ ಮನಸ್ಸಿಗೆ. ನೀ ಕೊಟ್ಟ ಸದರ ಅಂತ ಮಾತ್ರ ಅನ್ಕೋಬೇಡ ಆಯ್ತಾ? ನಿನ್ನ ಮುಂದೆ ನಾ ಮಗುವಾಗಿ ಬಿಡುವ ಬಯಕೆ, ತೋಚಿದ್ದು ಹೇಳಿ ಕೇಳಿ ಪಡೆದುಕೊಳ್ಳುವ ಧೈರ್ಯ. ಹೌದು, ನಿನ್ನ ಕಾಂತಿಯಷ್ಟು ಆಕರ್ಷಕ, ನಿನ್ನ ನಗು ಅಷ್ಟೇ ಮೋಹಕ, ನಿನ್ನ ಸ್ಪರ್ಶ ಅಷ್ಟು ಮಾದಕ. ಹೇಳಲು ಇಚ್ಛಿಸುವುದ ಕಿವಿಯ ಕೊಟ್ಟು ಕೇಳುವುದಕ್ಕಿಂತ ಮನಸ್ಸು ಬಿಚ್ಚಿ ಆಲಿಸು. ಈ ನನ್ನ ತುಂಟಾಟದ ಹಿಂದೆ ಇವಳು ನನ್ನವಳು ಎನ್ನುವ ಭಾವನೆ ನಿನ್ನ ಮೇಲೆ ಹೆಚ್ಚು ನನಗೆ. ಈ ನನ್ನ ಮನಸ್ಸಿನ ಭಾವನೆಗಳನ್ನು ನಿನ್ನ ಜೊತೆ ಹಂಚಿಕೊಳ್ಳದೆ ಈ ಜೀವ ಪಾವನ ಆದೀತೆ? ನೀನೇ ಹೇಳು.